ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವರು. ಈ ಕರೋನಾ ಪರೋನಾದಾಗ ಅವರು ಹದಿನೈದು ಪರ್ಸೆಂಟ್ ತೊಗೊಂಡ್ರು ನಮ್ಮ ಇದ್ರ ಪಾಜಿ ಅವರು. ಅವ್ರು ತೊಗೊಂಡಿಲ್ಲ ಪಾಪ, ಅವ್ರ ಮಗ ಅದಾನ ಅವ್ರು. ತೊಗೊಂಡು ಏನು ಮಾಡ್ದ, ಒಂದು ಐವತ್ತು ಅಂಬುಲೆನ್ಸ್ ಬಿಟ್ಟ. ಇನ್ನು ಎರಡು ಮೂರು ಸಾವಿರ ಕೋಟಿ ಹೊಡೆದು ನಾನು ನಾನು ಆಟ ಹೊಡೆದಿದ್ದಂದ್ರೆ ನಾನು ಬರೀ ಐವತ್ತು ಬಿಟ್ಟಿದ್ರೆ ನಾನು ದೊನ್ಸೆ ಸರ್ವಿಸ್ ಬಿಡ್ತಿದ್ದೆ ಒಂದು ವಿಧಾನಸಭೆ. ಒಂದು ಐವತ್ತು ಅಂಬುಲೆನ್ಸ್ ಬಿಟ್ಟು ಎಲ್ಲ Vijayendra ಯಡಿಯೂರಪ್ಪನವರ ತಾಯಿ ಹೆಸರಲ್ಲಿ ಮಂತ್ರ ಆಂಬ್ಯುಲೆನ್ಸ್ ಎದ್ರದ್ದು. ನಮ್ಮದೇ ಬಡವರ ಮನೆ ಏನು ಒಂದು ನೂರು ರೂಪಾಯಿದು ಹದಿನೆಂಟು ನೂರು ರೂಪಾಯಿಗೆ ಏನು ಇಂಜೆಕ್ಷನ್ ತೊಗೊಂಡ್ರಲ್ಲ ಬಡವೈಸರ ಯಾವ್ದು ರೆಮಿಡಿ
ರೆಮಿಡಿಸಿವಿರ್. ಬಡೋಸರ್ ಬೀರ್ರಿ ಗೌಡ್ರ ಅದು.
ಬಡವೈಸರ್ ಬೀರ ಇದು ಇದು
ರೆಮಿಡಿಸಿವಿರ್.
ರೆಮಿಡಿ ಏನು ತೊಗೊಂಡ್ರಲ್ಲ ಅದು ಆಗಿದ್ದು ಟೆಂಡರ್ ಬೇರೆ. ಮರ್ ಇಪ್ಪತ್ನಾಲ್ಕು ಕ್ಯಾನ್ಸಲ್ ಮಾಡಿ ಮತ್ತೊಬ್ಬನ ಟೆಂಡರ್ ಕೊಡ್ತಾರ. ಹತ್ತು ಸಾವಿರ ಕಾಟದ್ದು ಒಂದು ಈ ಇದು ನಮ್ಮ ಬೆಂಗಳೂರು ಬಿಜಾಪುರ ತುಮಕೂರು ರೋಡ್ ಬಲ್ಲಿ ಒಂದು ಹತ್ತು ಸಾವಿರ ಕೊಟ್ಟದ್ದು ಒಂದು ಇದು ಮಾಡಿದ್ವಿ. ಏನು ನಮ್ಮ ಕರೋನಾ ಒಂದು ದಿವಸನೂ ಅಲ್ಲಿ ಒಂದು ಪೇಷಂಟ್ ಹೋಗ್ಲಿಲ್ಲ. ನಿಮ್ಗೇನೋ ಏನೋ ಆಶ್ಚರ್ಯ ಆಗ್ತೀನಿ, ವರದಿ ಐತಿ ಏನಂದ್ರ ಒಂದು ಕಾಟು, ಒಂದು ಗಾದಿ, bedsheet, pillow colour, pillow cover, ಅದರಿಂದ ನಾವೇನು ಸಲೈನ್ದು ಬಾಟ್ಲಿದು ಇದು ಸ್ಟ್ಯಾಂಡ್ ಒಟ್ಟು ಬಾ ಗೌಡ್ತದೇನು ಬಾಡಿಗೆ ನಿಮ್ಗೆ. ಹಾಂ, ಒಂದು ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ, ಒಂದು ದಿವ್ಸಕ್ಕೆ ಹಾಕ್ರಿ ಹತ್ತು ಸಾವಿರ. ಆದ್ರೆ ಅದನ್ನೇ ತೊಗೊಂಡ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿದಾಗ ಖರೀದಿ ಆಗ್ತದೆ. ಅದನ್ನ ಎಲ್ಲ ಕರೋನಾ ಮುಗಿದ ಮ್ಯಾಗ ಎಲ್ಲ ಸಿವಿಲ್ ಹಾಸ್ಪಿಟಲ್ ಕೊಟ್ಟಿದ್ರು, ಎಲ್ಲ ದವಾಖಾನೆಗಳು. ಇಂಥ ತಿಂದವರಿಂದ ಯತ್ನಾಳ್ ಹೊರಗೆ ಹಾಕ್ಸಿದ್ರು. ನಾನೇನು ಭ್ರಷ್ಟಾಚಾರ ಮಾಡಿರಲಿಲ್ಲ, ನಾನೇನು BJP ವಿರುದ್ಧ ಮಾತಾಡಿಲ್ಲ, ಮೋದಿ ಅವ್ರ ವಿರುದ್ಧ ಮಾತಾಡಿಲ್ಲ. ಆದ್ರೆ ಇಷ್ಟು BJP ಆ ಮಂತನಕ್ಕೇ ಯಾಕೆ ಇದನ್ನು ಕೊಡ್ತಾ ಇದ್ದಾರೆ ಅಂತ ಯಡಿಯೂರಪ್ಪ ಅಂದ್ರೆ BJP ಅಂತ ಯಾಕತ್ತಾರೆ? ಇದೇ ನಮ್ಮ ಮೂಲ ಪ್ರಶ್ನೆ. ಮತ್ತು ಯಾರೂ ಸರ್ಕಾರ ಇಲ್ಲ, ಯಾರು ತಿಳ್ಕೊಂಡಿರ್ಬೇಕು ನಮ್ಮನ್ನ ಹೊರಗೆ ಹಾಕಿದ್ಮ್ಯಾಗ ರಮೇಶ್ ಜಾರಕಿಹೊಳಿ ದೂರ ಅದಾರ, ಅರವಿಂದ್ ಲಿಂಬಾವಳಿ ದೂರ ಅದಾರ, ಯತ್ನಾಳ್ ಹಿಂದೆ ಯಾರೂ ಇಲ್ಲ. ಈಗ ಹೆಚ್ಚು ಸಂಖ್ಯೆ ನಮ್ಮದೇ ಆಗೈತಿ. ತಟಸ್ಥರು ಸಹ Vijayendra ಬಾಡಿ, ಎಲ್ಲರದು ಒಂದೇ ಸ್ಲೋಗನ್ Vijayendra ಬಾಡಿ. ಯಾಕಂದ್ರೆ ಆ ಮನುಷ್ಯ ಅವರಪ್ಪ ಮುಖ್ಯಮಂತ್ರಿದಾಗ ಎಷ್ಟು ಕಾಡ್ಯಾನ, ಇಷ್ಟು ಎಲ್ಲರಿಗೂ ತೊಂದರೆ ಕೊಟ್ಟಾನ, ಅದು ಒಳಗೆ ಸಿಟ್ಟೈತಿ. ಮತ್ತು ಇವತ್ತೂ ಅವ್ನ ನಡತೆ ಒಳಗೆ ಏನೋ ಬದಲಾವಣೆ ಇಲ್ಲ. ಮೊನ್ನೆ ಒಬ್ರು ಆ ಕೋರ್ ಕಮಿಟಿಗೆ ಹೋದವರು ನಾನು ಫೋನ್ ಮಾಡಿದ್ದೆ, ಅವೇನು ಚೇಂಜ್ ಆಗಿಲ್ರಿ, ಅವ ಹಂಗೆ ಅದಾನ, ಹೆಂಗೆ ನಾನು ಹೆಂಗೆ ಮಾಡೋದಿಲ್ಲ ನೋಡ್ತೀನಿ ಆತಾನ ಅಧ್ಯಕ್ಷ ಅಂದ್ರೆ ಅಷ್ಟು ಏನೋ ಐತೆ ಅವನ ಬಲ್ಲಿ ಜಾದು. ಈಶ್ವರಪ್ಪನವರು ಅವ್ನ ಪರವಾಗಿ ಮಾತಾಡಕತ್ತಾರ ಅಂದ್ರೆ ಅವ್ರದ್ದು ಏನೋ ಒಂದು ಜಾದು ಐತಿ, ಜಾದು ಇಟ್ಕೊಂಡೆ ಆಟ ಆಡ್ಲಕತ್ತಾನ ಎಲ್ಲರಿಗೂ. ನಾವು ಎದ್ರಾಗ ಸಿಕ್ಕಿಲ್ಲ ಅಂತೇಳಿ ಬಿಟ್ಟಾನಿಲ್ಲ ಅಂದ್ರೆ ನಮ್ದು ಜಾದು ಇಟ್ಕೊಂಡಿದ್ದ ನಾವು Vijayendra ಜಿ ಜೈ ಜೈ ಅನ್ಬೇಕಾಗತ್ತೆ.